ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಚನಾ ರೂಮಲ್ಲಿ ಬೆಡ್ ಮೇಲೆ ಕೂತಿರ್ತಾಳೆ. ಆಗ ಕೃಷ್ಣ ಅವಳ ಹತ್ರ ಬಂದು ಅವಳನ್ನು ಮುಟ್ಟಿ ನೋಡಿ, ಜ್ವರನೂ ಇಲ್ವಲ್ಲಮ್ಮ, ಮತ್ತ್ಯಾಕೆ ನೀನು ಡಲ್ಲಾಗೇ ಇದೆಯಾ ಅಂತಾಳೆ. ಹಾಗೇನೂ ಇಲ್ಲ ಕಂದ, ಸ್ವಲ್ಪ ಟಯರ್ಡ್ ಆಗಿದ್ದೀನಿ ಅಷ್ಟೇ. ನಿನ್ನ ಸ್ಕೂಲಲ್ಲಿ ಏನು ಹೇಳ್ಕೊಟ್ರಂತೆ ಅಂತಾಳೆ ರಚನಾ. ಇವತ್ತು ನಾನು ಒಂದು kannada ಪೋಯಮ್ ಕಲಿತೆ ಗೊತ್ತಾ, ಹೇಳಮ್ಮ ಅಂತಾಳೆ ಕೃಷ್ಣ. ಹ್ಞೂ ಅಂತಾಳೆ ರಚನಾ. 1 2 ಬಾಳೆಲೆ ಹರಡು, 3 4 ಅನ್ನ ಹಾಕು, 5 6 ಬೇಳೆ ಸಾರು, 7 8 ಪಲ್ಯಕ್ಕೆ ದಂಟು, 9 10 ಎಲೆ ಮುದಿರೆತ್ತು ಅಂತಾಳೆ ಕೃಷ್ಣ. ಆಗ ರಚನಾಗೆ ಆ ಹುಡುಗಿ ಅವತ್ತೇ ಸತ್ತೋದ್ಲು ಅಂತ ವಜ್ರೇಶ್ವರಿ ಹೇಳಿದ್ದು, ಆ ವಿಚಿತ್ರ ಹೆಂಗಸು ಕೊಲೆಗಾರ್ತಿ ಅಂದಿದ್ದು ನೆನಪಾಗುತ್ತೆ. ಅಮ್ಮ ಚೆನ್ನಾಗಿದ್ಯಮ್ಮ ನನ್ನ ಪೋಯಮ್ಮು ಅಂತಾಳೆ ಕೃಷ್ಣ. ಸೂಪರ್ ಅಂತ ರಚನಾ ಕ್ಲ್ಯಾಪ್ಸ್ ಮಾಡ್ತಾಳೆ. ಕೃಷ್ಣ ಏ ಅಂತ ಡ್ಯಾನ್ಸ್ ಮಾಡ್ತಾ ಇರ್ತಾಳೆ. ಆಗ ರಚನಾಗೆ ಕೃಷ್ಣನ ಕೊರಳಲ್ಲಿರೋ ಲಾಕೆಟ್ ಕಾಣಿಸುತ್ತೆ. ಅಯ್ಯೋ, ನಾನು ಹೋಮ್ವರ್ಕೇ ಫಿನಿಶ್ ಮಾಡಲಿಲ್ಲ ಅಂತ ಕೃಷ್ಣ ಬರೆಯೋಕ್ಕೆ ಶುರು ಮಾಡ್ತಾಳೆ. ಈಚೆ ಮನೋಹರ್ ಹತ್ರ ಆರತಿ ರಚನಾ ಅಂತಾರೆ. ರಚನಾ ಬಗ್ಗೆ ನೀನೇನು ತಲೆ ಕೆಡಿಸ್ಕೋಬೇಡ, ಜೀವ ಅದನ್ನೆಲ್ಲ ನೋಡ್ಕೋತಾನೆ. ಹೌದು, ಜೀವ ಈಗ ಪ್ರಾಬ್ಲಮ್ ಅಲ್ಲ ಅಂದೆ, ಅವನ ಬಗ್ಗೆ ನಿನ್ನ ಅಭಿಪ್ರಾಯ ಯಾವಾಗಿಂದ ಬದಲಾಯಿತು? ಅವನು ರಚನಾಗೆ ತಾಳಿ ಕಟ್ಟಿಲ್ಲ ಅನ್ನೋ ವಿಷಯ ನಿನಗೆ ಗೊತ್ತಾಯ್ತಲ್ಲ ಆಗಿಂದನಾ ಅಂತಾರೆ ಮನೋಹರ್. ಅವನು ತಾಳಿ ಕಟ್ಟದೇ ಇದ್ದರು ಯಾಕೆ ಬಂದು ರಚನಾ ಜೊತೆ ಇದ್ದಾನೆ? ಅದಕ್ಕೆ ಅವನು ಬೇಕಾದಷ್ಟು ಕಾರಣನ ಕೊಡ್ಬೋದು, ಅದನ್ನು ನಾನು ಒಪ್ಪಲ್ಲ, ಅವನನ್ನು ನಾನು ಒಪ್ಪಲ್ಲ. ನಾನೀಗ ಕೇಳೋಕೆ ಹೊರಟಿರೋದು ಬೇರೆಯೇ ವಿಷಯ. ರಚನಾನ ಹಿಂದಿನ ಜೀವನ ಹೇಗಿತ್ತು ಬಾವ ಅಂತಾರೆ ಆರತಿ. ಏನದು ಹಿಂದಿನ ಜೀವನ ಅಂದರೆ? ಅವಳು ಆಟೋ ಓಡಿಸ್ಕೊಂಡು ಇಲ್ಲ ಬಾಂಬೆಯಲ್ಲಿ ದೊಡ್ಡ ಡಾನ್ ಆಗೋ ತರಹ ಸಿನಿಮಾ ಕತೆ ಏನಾದರೂ ಊಹಿಸ್ಕೋತಿದ್ಯಾ? ಅಲ್ಲ, ಅವಳು ಬೆಳೆದಿದ್ದೇ ನಿನ್ನ ಕಣ್ಣು ಮುಂದೆ ತಾನೇ ಅಂತಾರೆ ಮನೋಹರ್. ಬಾವ, ನಿಮಗೆ ನನ್ನ ಪ್ರಶ್ನೆನೇ ಸರಿಯಾಗಿ ಅರ್ಥ ಆಗ್ತಿಲ್ಲ ಅನ್ಸತ್ತೆ. ನಮ್ಮ ರಚನಾನ ಕೊರಳಲ್ಲಿರೋ ತಾಳಿ ಅಂತ ಆರತಿ ಹೇಳುವಾಗ ತೇಜ ಬಂದು, ಆರತಿ, ನಿಧಿ ಹಾಸ್ಟೆಲಿನಿಂದ ಕಾಲ್ ಬಂದಿತ್ತು, ನಿಧಿ ಎಲ್ಲೂ ಕಾಣ್ತಿಲ್ವಂತೆ ಅಂತಾರೆ. ಆಗ ಶಾಕ್ನಿಂದ ಆರತಿ ಮನೋಹರ್ ನೋಡ್ತಾರೆ. ಹಾಗಾದರೆ ನಿಧಿಗೆ ವಜ್ರೇಶ್ವರಿ ಏನಾದರೂ ಅಪಾಯ ಮಾಡಿದ್ಲಾ? ರಚನಾ ಬರ್ತ್ ಸರ್ಟಿಫಿಕೇಟ್ನ ಜೀವ ಚೆಕ್ ಮಾಡಿದ್ದು, ಅದಕ್ಕೆ ಆರತಿ ಹೆಲ್ಪ್ ಮಾಡಿದ್ದು CCTV ಇಂದ ಗೊತ್ತಾಯ್ತಾ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.